Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ ಅಲ್ಲಿ ನಾನು ನಿಮ್ಗೆ ಈ ವ್ಯಕ್ತಿ ನಿಮ್ಮ ಜೊತೆ ರಿಯೂನಿಯನ್ ಆಗೋದಕ್ಕೆ ರೆಡಿ ಇದ್ದಾರಾ ಅಥವಾ ನಿಮ್ಮ ಜೀವನದಲ್ಲಿ ಮತ್ತೆ ವಾಪಸ್ ಬರೋದಕ್ಕೆ ಇವ್ರು ಏನಾದ್ರು ಇಷ್ಟಪಡ್ತಾ ಇದ್ದಾರಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಇಲ್ಲಿ ನಾನು ಇವತ್ತಿನ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ನೀವು ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನಿಮ್ಮ ಒಂದು ರೀಡಿಂಗ್ಸ್ನ, ಪರ್ಸನಲ್ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಅಂಡ್ ಇಲ್ಲಿ ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಮತ್ತೆ ನಿಮ್ಮ ಒಂದು ಪರ್ಸನ್ ಯಾರಿದಾರಲ್ಲ ಅವರ ಒಂದು ಹೆಸರು ಅಥವಾ ಅವರನ್ನ ನೆನಪಿಸ್ಕೊಂತ ಈ ರೀಡಿಂಗ್ ನ ನೋಡ್ಬೋದು. ಅಂಡ್ ಯಾರಿಗೆಲ್ಲ ಈ ರೀಡಿಂಗ್ ರೆಸೊನೇಟ್ ಆಗಲ್ಲ, ಅವರು ಒಂದು ಜನರಲ್ ರೀಡಿಂಗ್ ತರ ಈ ಒಂದು ರೀಡಿಂಗ್ ನ ನೋಡಿ ಎಂಜಾಯ್ ಮಾಡ್ಬೋದು. ನಾನಿವತ್ತು ಶಫಲ್ ಮಾಡಿ 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ, ಅಂದ್ರೆ ನಿಮ್ಮ ವ್ಯಕ್ತಿ ಮತ್ತೆ ವಾಪಸ್ ಬರ್ತಾರ ಅಂತ ಹೇಳಿ ಮಾಡ್ತಿರುವಂತ ಒಂದು ಕಾರ್ಡ್ ರೀಡಿಂಗ್ಗೆ ನಾನು 5 ಕಾರ್ಡ್ಸ್ ನ ತೆಗ್ದಿದ್ದೀನಿ. ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕನ್ನೋ ಅವಶ್ಯಕತೆ ಇಲ್ಲ. ಸೊ ಲಾಸ್ಟ್ ಅಲ್ಲಿ ನಮಗೆ ಡಬಲ್ ಕಾರ್ಡ್ ಬಂದಿದೆ. ಇಲ್ಲಿ 6 ಕಾರ್ಡ್ಸ್ ಬಂದಿದೆ. ನೋಡೋಣ 6 ಕಾರ್ಡ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಓ, ಮೊದಲನೇ ಕಾರ್ಡಿಗೆ 2 ಆಫ್ ಕಪ್ಸ್ ಬಂದಿದೆ. 2 ಆಫ್ ಕಪ್ಸ್ ಬಂದ್ಬಿಟ್ಟು ಬಿಗ್ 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 ಎಸ್, ಈ ವ್ಯಕ್ತಿ ರಿಯೂನಿಯನ್ ಆಗೋದಕ್ಕೆ ರೆಡಿ ಇದ್ದಾರೆ. ಮೇ ಬಿ ಹೋಪ್ಫುಲಿ ಕಾಯ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನಿಮ್ ಕಡೆಯಿಂದ ಫೋನು ಅಥವಾ ಮೆಸೇಜಸ್ ಅಥವಾ ಏನಾದ್ರೂ ಕಾಲ್ಸ್ ಬಂದ್ರೆ ಸಡನ್ ಆಗಿ ರೆಸ್ಪಾಂಡ್ ಮಾಡ್ಬಿಡೋಣ, ಇನ್ನೂ ತಡ ಮಾಡೋದ್ ಬೇಡ ಅಂತ ಹೇಳಿ ವೆಯ್ಟ್ ಮಾಡ್ತಿರ್ಬೋದು. ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ವಾಟರ್ ಎಲಿಮೆಂಟ್ಸ್ ಇರುವಂತ ರಾಶಿಯವರು ನೋಡ್ತಾ ಇದ್ದೀರಾ ಅನ್ಸುತ್ತೆ. ಅಂದ್ರೆ ಸ್ಕಾರ್ಪಿಯೋಸ್ ಇರ್ಬೋದು, ಮತ್ತೆ ಕಟಕ ರಾಶಿಯವರು, ಈ ತರ ವಾಟರ್ ಎಲಿಮೆಂಟ್ಸ್ ರಾಶಿಯವರು ನೋಡ್ತಿರುವಂತ ಒಂದು ರೀಡಿಂಗ್ ಅಂತ ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ಇಲ್ಲಿ ಬಂದು ಇಬ್ರು ಮಧ್ಯೆನೂ ಹಾರ್ಮೋನಿ ಚೆನ್ನಾಗಿದೆ, ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿದೆ, ಲವ್ ತುಂಬಾ ಡೀಪ್ ಸೆನ್ಸ್ ಆಫ್ ಲವ್ ಕಾಣಿಸ್ತಾ ಇದೆ, ತುಂಬಾ ಜಾಸ್ತಿ ಕಮಿಟ್ಮೆಂಟ್ಸ್ ಇರುವಂತದ್ದು ಕಾಣಿಸ್ತಾ ಇದೆ. ನಿಮಗೂ ಕಮಿಟ್ಮೆಂಟ್ ಇದೆ, ಫ್ಯಾಮಿಲಿ ಕಮಿಟ್ಮೆಂಟ್ಸ್, ಅವ್ರಿಗೂ ಬಹಳಷ್ಟು ಫ್ಯಾಮಿಲಿ ಕಮಿಟ್ಮೆಂಟ್ಸ್ಗಳು ಇರ್ಬೋದು. ಡೆಫಿನೆಟ್ಲಿ ಈ ಒಂದು ರಿಲೇಶನ್ಶಿಪ್ ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗೋದಕ್ಕೆ ಯೋಚನೆ ಮಾಡ್ತಿರೋ ತರ ಕಾಣಿಸ್ತಾ ಇದೆ. ಅಂದ್ರೆ ಇನ್ ಕೇಸ್ ಇದೇನಾದ್ರೂ ಪ್ರೀತಿ ಪ್ರೇಮದಲ್ಲೇ ಇದ್ರೆ ಅದನ್ನ ಬೇರೆ ಒಂದು ಲೆವೆಲ್, ಅಂದ್ರೆ ಎಂಗೇಜ್ಮೆಂಟ್ ಅಥವಾ ಮದುವೆ ಅಥವಾ ಬೇರೆ ಇನ್ನೊಂದು ಸ್ಟ್ರಾಂಗ್ ಆಗಿ ಬಾಂಡ್ ನ ಕ್ರಿಯೇಟ್ ಮಾಡ್ಕೊಳ್ಳೋ ಅಂತ ಒಂದು ಲೆವೆಲ್ಗೆ ತಗೊಂಡೋಗೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ತರ ಹಿಡನ್ ಥಿಂಗ್ಸ್ಗಳಿಲ್ಲ. ಕೆಲವೊಂದು ರಿಲೇಶನ್ಶಿಪ್ಗಳಲ್ಲಿ ತುಂಬಾನೇ ವಿಷಯಗಳನ್ನ ಮುಚ್ಚಿಡ್ತಾರೆ. ಸೊ ಆ ತರ ಯಾವುದೇ ವಿಷಯಗಳನ್ನ ಇಲ್ಲಿ ಮುಚ್ಚಿಟ್ಟಿರುವಂತದ್ದು ಕಾಣಿಸ್ತಾ ಇಲ್ಲ. No hidden things, clearly no hidden things ಅಂತ ಕಾಣಿಸ್ತಾ ಇದೆ. No third party situation, third party situation ಬಿಲ್ಕುಲ್ ಇಲ್ಲ ಇಲ್ಲಿ. Zero third party situation. ಮ್ಯಾರೇಜ್ಗೆ ಏನಾದ್ರು ನೀವು ಪ್ಲಾನ್ ಮಾಡ್ತಿದ್ರೆ ಈ ಪರ್ಸನ್ ಜೊತೆ, ಆ ಪರ್ಸನ್ಗೂ ಕೂಡ ನಿಮ್ಮ ಜೊತೆ ಮದುವೆ ಆಗ್ಬೇಕು ಅಂತ ಹೇಳಿ ತುಂಬಾ ಜಾಸ್ತಿ ಆಸೆ ಇದೆ. ತುಂಬಾ ಬಿಗ್ ಎಸ್ ಅಂತ ಅವ್ರ ಕಡೆಯಿಂದ ಬರ್ಬೋದು ಮೋಸ್ಟ್ಲಿ. ನೀವೇನಾದ್ರೂ ಮ್ಯಾರೇಜ್ ಪ್ರಪೋಸಲ್ಸ್ ಏನಾದ್ರೂ ತಗೊಂಡು ಹೋದ್ರೆ ತುಂಬಾ ಗ್ರೇಟ್ ಕನೆಕ್ಷನ್ಸ್ ಇದೆ ನಿಮ್ಮಿಬ್ಬರ ಮಧ್ಯೆ. ತುಂಬಾ ಲಾಟ್ ಆಫ್ ರೊಮ್ಯಾನ್ಸ್ ನೋಡ್ತಾ ಇದ್ದೀನಿ ನಾನಿಲ್ಲಿ. ಅಂಡ್ ಟೋಟಲಿ ಇಬ್ರು ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು, ಟೋಟಲಿ ಇಂಟು ಈಚ್ ಅದರ್ಸ್ ಅಂತ ಹೇಳ್ತಾರಲ್ಲ, ಆ ತರ ಕಾಣಿಸ್ತಾ ಇದೆ ನನಗೆ. ತುಂಬಾನೇ ಆಸ್ಪಿಷಿಯಸ್ ಆಗಿರುವಂತ ಕಾರ್ಡು, ಬ್ಯೂಟಿಫುಲ್ ಕಾರ್ಡ್ ತೋರಿಸ್ತಾ ಇದೆ, ಬ್ಯೂಟಿಫುಲ್ ರಿಲೇಶನ್ಶಿಪ್. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ವಾಂಡ್ಸ್ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಕಾರ್ಡು, ಫಸ್ಟ್ ಕಾರ್ಡು. ತುಂಬಾನೇ ಜಾಸ್ತಿ ಡೀಪ್ ಆಗಿ ತುಂಬಾ ಯೋಚನೆ ಮಾಡ್ತಿರೋದು, ಲವ್ ಸಕ್ಸಸ್ ಆಗೋದು ಅಂತೂ ಕಾಣಿಸ್ತಾ ಇದೆ ಇಲ್ಲಿ. ರೀಕನ್ಸಿಲೇಷನ್ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ನೀವು ಸ್ವಲ್ಪ ವರ್ಕ್ ಮಾಡಿದ್ರೆ ಡೆಫಿನೆಟ್ಲಿ ಈ ಒಂದು ಸಿಚುವೇಶನ್ ಏನು ನೀವು ಹೋಗ್ತಾ ಇದ್ದೀರಾ ಅದು ಡೆಫಿನೆಟ್ಲಿ ನಿಮ್ಗೆ ಬೆಟರ್ ಆಗುವಂಥದ್ದು, ಬೆಸ್ಟ್ ಆಗುವಂಥದ್ದು ಕಾಣಿಸ್ತಾ ಇದೆ. ಅಂಡ್ ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ವಾಂಡ್ಸ್ ಬಂದಿದೆ. ಏಟ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಇಲ್ಲಿ ಯಾವುದೋ ಕೆಲವೊಂದು ಕಾರಣಗಳಿಂದ ನಿಮ್ಮಿಬ್ಬರ ಮಧ್ಯೆ ಕಮ್ಯುನಿಕೇಶನ್ ಸ್ಟಕ್ ಆಗಿರುವಂತದ್ದು ತುಂಬಾನೇ ಜಾಸ್ತಿ ಕಾಣಿಸ್ತಾ ಇದೆ. I don't know for what. ನಿಮ್ಮ ಮಧ್ಯೆ ಏನೇ ಮನಸ್ತಾಪಗಳಿದ್ರು ಕೂಡ ಆ ಒಂದು ಮನಸ್ತಾಪಗಳ ಕಾರಣದಿಂದ ಇಲ್ಲಿ ಕಮ್ಯುನಿಕೇಶನ್ ಅಂದ್ರೆ ಇಬ್ರು ಮಾತಾಡದೆ ಇರ್ಬೋದು, ಫೋನ್ ಮಾಡದೆ ಇರ್ಬೋದು, ಅಥವಾ ಅವರು ಇವರು ಬ್ಲಾಕ್ ಮಾಡ್ಕೊಂಡಿರ್ಬೋದು, ಅಥವಾ ಏನೋ ಒಂದು ನಡೀತಾ ಇದೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ಒಂದು ಪರ್ಸನ್ ಇನ್ನೊಂದು ಪರ್ಸನ್ಗೆ ಕಾಂಟ್ಯಾಕ್ಟ್ ಮಾಡ್ದಲೆ ಸ್ಟಕ್ ಆಗಿರುವಂತ ಎನರ್ಜಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಯಾವುದೋ ಒಂದು ವಿಷಯಕ್ಕೆ ತುಂಬಾ ಕ್ವಿಕ್ ಆಗಿ ಆಕ್ಷನ್ ತಗೊಂಡಿರುವಂತದ್ದು. ಅಂಡ್ ಒಬ್ಬ ಪರ್ಸನ್ ನಾನ್ ಮಾಡ್ತಿರೋದೇ ಕರೆಕ್ಟು, ಇವ್ರಿಗೆ ಇದೇ ತರ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಥಿಂಕ್ ಮಾಡ್ತಿರೋದು. ಅಂಡ್ ಯಾವುದೋ ಒಂದು ವಿಚಾರಕ್ಕೆ ಏನು ಹಿಂದೆ ಮುಂದೆ ಯೋಚನೆ ಮಾಡದೆ ತುಂಬಾ ಕ್ವಿಕ್ ಆಗಿ ಆಕ್ಷನ್ ತಗೊಂಡಿರುವಂತದ್ದು ಆಗಿದೆ ಇಲ್ಲಿ. ತುಂಬಾ ಶಾರ್ಟ್ ಟೈಮ್ ಅಲ್ಲಿ ಒಂದು ಜಗಳ ಆಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಈ ತರ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ಯೂನಿವರ್ಸ್ ಕಡೆಯಿಂದ ಏನೋ ಒಂದು ಮೆಸೇಜ್ ಬರ್ತಿದೆ ಅಂದ್ರೆ, ನೀವಿಬ್ರಲ್ಲಿ ಯಾರಾದ್ರೂ ಆಗಿರ್ಲಿ, ಲೈಕ್ ಏನೋ ಬಾಯ್ ಅಥವಾ ಗರ್ಲ್, ಯಾರ ಕಡೆಯಿಂದ ಏನಾದ್ರೂ ಪ್ರಾಬ್ಲಮ್ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿದ್ರು ಕೂಡ ಗಾಳಿಯಲ್ಲಿ ಆ ಡಿಸಿಷನ್ ನ ಮೇಕ್ ಮಾಡಬೇಡಿ. ಅಂದ್ರೆ ಏನೋ ಒಂದು ಹೇಳ್ತಾರಲ್ಲ, ಏನೋ ಒಂದು ಮಾಡ್ದೆ ನಾನು ಡಿಸಿಷನ್ ಅಂತ ಹೇಳಿ ಗಾಳಿಲಿ ನಿರ್ಧಾರ ತಗೊಳ್ಬಾರ್ದು ಅಂತ ಹೇಳ್ತಾರಲ್ಲ, ಆ ತರ ನಿರ್ಧಾರ ತಗೊಂಡಿದ್ದೀರಾ, ಆ ತರ ನಿರ್ಧಾರನ ತಗೊಳ್ಬೇಡಿ ಅಂತ ಹೇಳಿ ತೋರಿಸ್ತಾ ಇದೆ. ಇನ್ನೂ ಬಹಳಷ್ಟು ಜನಕ್ಕೆ ಇದು ತುಂಬಾನೇ ನ್ಯೂ ರಿಲೇಶನ್ಶಿಪ್ ತರ ಕಾಣಿಸ್ತಾ ಇದೆ. ನ್ಯೂ ರಿಲೇಶನ್ಶಿಪ್ ಅಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ಸ್ವಲ್ಪ ಮಿಸ್ಕಮ್ಯುನಿಕೇಶನ್ ಆಗಿ ಅದು ಕೂಡ ಕಮ್ಯುನಿಕೇಶನ್ ಸ್ಟಕ್ ಆಗುವಂತದ್ದು ಆಗಿದೆ. ಆ ಒಂದು ಕಾರಣಗಳಿಂದ ಕೂಡ ಕಮ್ಯುನಿಕೇಶನ್ ಸ್ಟಕ್ ಆಗಿರುವಂತದ್ದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಯಾರಾದ್ರೂ ಲೈಕ್ ತುಂಬಾನೇ ಜಾಸ್ತಿ ನೀವು ಆ ಪರ್ಸನ್ ನ ರೀಚ್ ಆಗ್ಬೇಕು ಅಥವಾ ಆ ಪರ್ಸನ್ ಕಡೆ ಹೋಗ್ಬೇಕಂದ್ರೆ ಇವಾಗ ಅವ್ರು ಒಂದ್ ಕಡೆ ಇದ್ದಾರೆ, ನೀವು ಒಂದ್ ಕಡೆ ಇದ್ದೀರಾ, ಆ ತರ ಆಗಿರ್ಬೋದು. ಟ್ರಾವೆಲ್ ಮಾಡಿ ಆ ಪರ್ಸನ್ ನ ರೀಚ್ ಆಗುವಂತದ್ದು ಆ ತರನು ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ತುಂಬಾ ಫಾಸ್ಟ್ ಆಗಿ ಡಿಸಿಷನ್ ತಗೊಂಡಿರುವಂತದ್ದು ಸರಿ ಕಾಣಿಸ್ತಾ ಇಲ್ಲ ಇಲ್ಲಿ. ಅಂಡ್ ನೆಕ್ಸ್ಟ್ ಕಾರ್ಡ್ ಬಂದು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಡೆಫಿನೆಟ್ಲಿ ಇನ್ ಫ್ಯೂಚರ್ ನಿಮ್ಮ ಒಂದು ರಿಲೇಶನ್ಶಿಪ್ ಏನಿದೆಯಲ್ಲ ಅದರಲ್ಲಿ ತುಂಬಾನೇ ಪಾಸಿಟಿವ್ ಆಗಿ ಸ್ಟೆಬಿಲಿಟಿ ಬರುವಂತದ್ದು ಕಾಣಿಸ್ತಾ ಇದೆ ಇಲ್ಲಿ. ತುಂಬಾ positive, very big positive stability ಬರುವಂತದ್ದು ಕಾಣಿಸ್ತಾ ಇದೆ ಇಲ್ಲಿ. ತುಂಬಾ ಹ್ಯಾಪಿ ಹ್ಯಾಪಿ ಮೂಮೆಂಟ್ ಬರುವಂತದ್ದು, ಫಿನಾನ್ಸಲ್ಲೂ ಹ್ಯಾಪಿ, ಹ್ಯಾಪಿ ರಿಲೇಶನ್ಶಿಪ್ ಮತ್ತೆ ತುಂಬಾ ಸ್ಟೇಬಲ್ ಆಗಿರುವಂತ ರಿಲೇಶನ್ಶಿಪ್. ಇನ್ ಕೇಸ್ ಏನಾದ್ರು ಲೈಕ್ ಮದ್ವೆ ಆದ್ರೆ ಮ್ಯಾರೇಜ್ ತನಕ ನೀವು ತಗೊಂಡೋದ್ರೆ ಹ್ಯಾಪಿ ಫ್ಯಾಮಿಲಿ ಆಗುವಂಥದ್ದು. ಆಮೇಲೆ ನೆಕ್ಸ್ಟ್ ನೀವು ಮನೇನ ಬೈ ಮಾಡುವಂಥದ್ದು, ಲಾಟ್ ಆಫ್ ಪ್ರಾಪರ್ಟೀಸ್ ನ ಬೈ ಮಾಡುವಂಥದ್ದು, ಈ ಒಂದು ಪರ್ಸನ್ ನಿಮಗೆ ಲಕ್ಕಿ ಚಾಮ್ ಆಗಿ ಬರುವಂಥದ್ದು ಅಥವಾ ತುಂಬಾನೇ ಮನಿ ಮತ್ತೆ ಲಕ್ ಎರಡನ್ನು ಬ್ರಿಂಗ್ ಮಾಡ್ತಾರಲ್ಲ ಆ ತರ ಒಂದು ಪರ್ಸನ್ ಅಂತ ಅನ್ಸುತ್ತೆ ಇವರು ನಿಮಗೆ. ತುಂಬಾ ಮೆಚುರಿಟಿ ಇರುವಂತ ಪರ್ಸನ್. ಲೈಕ್ ನೀವೇನಾದ್ರೂ ಇನ್ ಕೇಸ್ ಈ ಒಂದು ವ್ಯಕ್ತಿನ ಮದ್ವೆ ಆದ್ರೆ <clears throat> definitely ನಿಮ್ಮ ಒಂದು ರಿಲೇಶನ್ಶಿಪ್ ತುಂಬಾನೇ ರಿಲೇಶನ್ಶಿಪ್ ಆಗಿರ್ಬೋದು, ಮತ್ತೆ ಫಿನಾನ್ಸ್ ಆಗಿರ್ಬೋದು ಅಥವಾ ಹ್ಯಾಪಿನೆಸ್ ಆಗಿರ್ಬೋದು, ಇದೆಲ್ಲ ಸ್ಟೆಬಿಲಿಟಿ ಬರುವಂತದ್ದು ಕಾಣಿಸ್ತಾ ಇದೆ. ನಿಮಗೆ ಇನ್ ರಿಟರ್ನ್ಸ್ ತುಂಬಾನೇ ಜಾಸ್ತಿ ಲಕ್ ನ ರಿಸೀವ್ ಮಾಡ್ತಿರೋದು ನೀವು, ತುಂಬಾ ಜಾಸ್ತಿ ಪ್ರಾಸ್ಪರಿಟಿ, ಅಬಂಡೆನ್ಸ್, ಬ್ಲೆಸ್ಸಿಂಗ್ಸ್, ನಿಮ್ಮ ಇವನ್ ಫ್ಯಾಮಿಲಿ ಮೆಂಬರ್ಸ್ ಕೂಡ ಕೆಲವೊಂದಷ್ಟು ಜನ ನಿಮಗೆ ತುಂಬಾನೇ ಜಾಸ್ತಿ ಸೆಕ್ಯೂರ್ಡ್ ಆಗಿ ಅವ್ರು ಮಾಡಿರುವಂತ ಆಸ್ತಿನ ನಿಮಗೆ ಕೊಟ್ಟು ನೀವು ಚೆನ್ನಾಗಿರಿ ಅಂತ ಹೇಳುವಂಥದ್ದು ಕೂಡ ಇಲ್ಲಿ ನಡೆಯುತ್ತೆ. ಅಂಡ್ ಯಾರೋ ಒಬ್ರು ನಿಮ್ ಕೈಯಲ್ಲಿ ಮನಿ ಕೊಟ್ಟು ಅಥವಾ ಪ್ರಾಪರ್ಟಿನ ಕೊಟ್ಟು ನೀವು ಚೆನ್ನಾಗಿರ್ಬೇಕು, ನೀವು ಇದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ನೀವು ನೋಡ್ಕೊಳ್ಳಿ, ನಮ್ಮ ನೆಕ್ಸ್ಟ್ ಜನರೇಷನ್ ನೀವು ನಮ್ಮ ಒಂದು ಏನು ಫ್ಯಾಮಿಲಿ ಇದೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಆ ತರ ಬ್ಲೆಸ್ಸಿಂಗ್ ಮಾಡುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಟೋಟಲ್ ಆಗಿ ಈ ಒಂದು ರಿಲೇಶನ್ಶಿಪ್ ಸ್ಟೆಬಿಲಿಟಿಗೆ ಬರುವಂಥದ್ದು ನಿಮ್ಮ ಆನ್ಸಿಸ್ಟರ್ಸ್ ಇಂದ ಅಥವಾ ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಇಂದ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಿರುವಂಥದ್ದು, ಇದೆಲ್ಲ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ. ಟೆನ್ ಆಫ್ ಪೆಂಟಿಕಲ್ಸ್ ಯಾರಾದ್ರೂ ಕ್ಲೈಮ್ ಮಾಡ್ಕೊಳ್ಳೋದಾದ್ರೆ ಕ್ಲೈಮ್ ಮಾಡ್ಕೊಳ್ಳಿ, because 10 ಯಾವಾಗ್ಲೂ stand for completion, stability, happiness, emotions, ಎಮೋಷನಲ್ ಸ್ಟೆಬಿಲಿಟಿ, ಫಿನಾನ್ಷಿಯಲ್ ಸ್ಟೆಬಿಲಿಟಿ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಒಂಥರ ಸ್ಪಿರಿಚುವಲಿ ಎನರ್ಜಿ ರೆಪ್ರೆಸೆಂಟ್ ಮಾಡೋದು ಟೆನ್ ಆಫ್ ಪೆಂಟಿಕಲ್ಸ್. ಅಂದ್ರೆ ನಿಮ್ಮ ಫ್ಯಾಮಿಲಿ ನಿಮ್ ಜೊತೆ ನಿಂತ್ಕೊಳ್ಳುತ್ತೆ ಅಥವಾ ನಿಮ್ಮ ಆನ್ಸೆಸ್ಟರ್ಸ್ ಎಲ್ಲ ನಿಮ್ ಜೊತೆ ನಿಂತ್ಕೊಳ್ತಾರೆ ಅಂತ ಹೇಳಿ ತೋರ್ಸೋದಕ್ಕೆ ಅಂತ ಹೇಳಿ ಪಾಪಪ್ ಆಗಿರುವಂತ ಕಾರ್ಡು. ಅಂಡ್ ನಿಮ್ಮ ರಿಲೇಶನ್ಶಿಪ್ ಅಲ್ಲೂ ಕೂಡ ತುಂಬಾನೇ ವಿಸ್ಡಮ್, ಅಂದ್ರೆ ಲೈಕ್ ಒಬ್ರಿಗೊಬ್ರು ಡಿಪೆಂಡ್ ಆಗದೆ ಇರುವಂತದ್ದು, ಅವ್ರಿಗೆ ಒಂದಷ್ಟು ಸ್ವಾತಂತ್ರ್ಯ ನೀವು ಕೊಡುವಂಥದ್ದು, ನಿಮಗೂ ಕೂಡ ಒಂದಷ್ಟು ಫ್ರೀಡಮ್ ಅಥವಾ ಸ್ವಾತಂತ್ರ್ಯನ ಅವ್ರು ಕೊಡುವಂಥದ್ದು, ಮನಿನ ಶೇರ್ ಮಾಡುವಂಥದ್ದು, ಹ್ಯಾಪಿನೆಸ್ನ ಶೇರ್ ಮಾಡುವಂಥದ್ದು, ಲೈಕ್ ನಿಮ್ಮ ಮಕ್ಕಳಿಂದ ನೀವು ಹ್ಯಾಪಿ ಆಗುವಂಥದ್ದು, ಒಂಥರ ಹಾರ್ಮೋನಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥದ್ದು, ಸ್ಟೆಬಿಲಿಟಿ ಬರುವಂಥದ್ದು ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಇಲ್ಲಿ ನಂಗೆ. ಅಂಡ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಇಲ್ಲಿ ಕಿಂಗ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ಫಾದರ್ಲಿ ಎನರ್ಜಿನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಪರ್ಸನ್ is having control. ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಪರ್ಸನ್ ಅಂದ್ರೆ ಮೆನ್ ಎನರ್ಜಿ ಅಥವಾ ಮೇಲ್ ಎನರ್ಜಿ ಈ ಒಂದು ರಿಲೇಶನ್ಶಿಪ್ ನ ಕಂಟ್ರೋಲ್ ಮಾಡ್ತಿರೋದು ಅಂಡ್ ತುಂಬಾನೇ ಜಾಸ್ತಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿರುವಂತದ್ದು ಕಾಣಿಸ್ತಾ ಇದೆ. ತುಂಬಾ ಜಾಸ್ತಿ ನಿಮ್ಮ ಪರ್ಸನ್ ನಿಮಗೆ ಮೋಸ್ಟ್ಲಿ ಹಂಗಿರ್ಬೇಡ, ಹಿಂಗಿರ್ಬೇಡ, ಯಾಕೆ ರೆಸ್ಪಾಂಡ್ ಮಾಡ್ತಿಲ್ಲ, ಅಥವಾ ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಯಾಕೆ ಮಾತಾಡ್ತಾ ಇಲ್ಲ, ಇಷ್ಟೊಂದು ಟೈಮ್ ಎಲ್ಲಿ ಹೋಗಿದ್ದು, ಆ ಥರ ಎಲ್ಲ ಮೋಸ್ಟ್ಲಿ ಕಂಟ್ರೋಲ್ ಮಾಡ್ತಾ ಇರೋದು, ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿರುವಂಥದ್ದು ಪಾಸ್ಟ್ ಅಲ್ಲಿ ಆ ಒಂದು ಎನರ್ಜಿ ಪಾಪಪ್ ಆಗಿದೆ ಇಲ್ಲಿ. ಡೆಫಿನೆಟ್ಲಿ ಲೈಕ್ ಸ್ವಲ್ಪ ಫಾದರ್ಲಿ ಎನರ್ಜಿ ಅಥವಾ ಸ್ವಲ್ಪ ನಾನೇ ಎಲ್ಲ ನೋಡ್ಕೋಬೇಕು ಅಂತ ಹೇಳಿ ಬಂದಿರುವಂತ ಕಾರ್ಡ್ ಇದು. ಅಂದ್ರೆ ಲೈಕ್ ಆ ತರ ಒಂದು ಎನರ್ಜಿನ ರೆಪ್ರೆಸೆಂಟ್ ಮಾಡುವಂಥದ್ದು ಕಿಂಗ್ ಆಫ್ ವಾಂಡ್ಸ್. ಸೊ ಅದಕ್ಕೋಸ್ಕರನೇ ಮೋಸ್ಟ್ಲಿ ನಿಮ್ಮನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿರ್ಬೋದು. ಮೇ ಬಿ ಕೆಲವೊಂದು ಜನಕ್ಕೆ ಇಲ್ಲಿ ಕೆಲವೊಬ್ಬರಿಗೆ ಈ ವ್ಯಕ್ತಿ ಇಷ್ಟೊಂದು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡೋದ್ರಿಂದ ಕೆಲವೊಬ್ಬರಿಗೆ ಮುಜುಗರ ಅಥವಾ ಕೆಲವೊಬ್ಬರಿಗೆ ಏನಪ್ಪಾ ಈ ತರ ಇಷ್ಟೊಂದೆಲ್ಲ ಕಂಟ್ರೋಲ್ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಅನ್ಸಿರ್ಬೋದು. ಬಟ್ ಇಲ್ಲಿ ಒಂದು ಮನೆಯಲ್ಲಿ ಒಂದು ಫಾದರ್ ಯಾವ ತರ ನಮ್ಮನ್ನ ಸ್ಟ್ರಿಕ್ಟ್ ಆಗಿ ಅಥವಾ ನಮ್ಮ ಒಂದು ಸೇಫ್ಟಿನ ನೋಡೋದಕ್ಕೆ ಟ್ರೈ ಮಾಡ್ತಾರಲ್ಲ, ಅದೇ ತರ ಈ ಪರ್ಸನ್ ಕೂಡ ನಿಮ್ಮ ಒಂದು ಸೇಫ್ಟಿಯ ಸಲುವಾಗಿ ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. Because ಇವರು ಒಂಥರ ಕಿಂಗ್ ಎನರ್ಜಿ ತೋರಿಸ್ತಾ ಇದೆ, ಒಂಥರ ಅಥಾರಿಟಿ ಅಂಡ್ ಪವರ್ನ ಹೋಲ್ಡ್ ಮಾಡಿರುವಂತದ್ದು. ಮೇ ಬಿ ನಿಮ್ಮ ಅವರ ಒಂದು ರಿಲೇಶನ್ಶಿಪ್ ಇಬ್ಬರಲ್ಲೂ ಕೂಡ ಯಾರು ಮೇಲ್ಗೈ ಅಂದ್ರೆ ಮೋಸ್ಟ್ಲಿ ಈ ಪರ್ಸನ್ ಮೇಲ್ ಎನರ್ಜಿ ಏನಿದೆ ಅವರೇನೆ ಜಾಸ್ತಿ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತದ್ದು, ಅವರೇ ಎಲ್ಲ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನೀವೇನಾದ್ರೂ ಇನ್ ಕೇಸ್ ಮದುವೆ ಆದ್ರೆ ಈ ಕಂಟ್ರಿಯಿಂದ ಬೇರೆ ಕಂಟ್ರಿಗೆ ಟ್ರಾವೆಲ್ ಮಾಡುವಂಥದ್ದು ಇಂಡಿಕೇಟ್ ಮಾಡ್ತಾ ಇದೆ. ಬೇರೆ ಬೇರೆ ಕಂಟ್ರಿ ಕಲ್ಚರ್, ಜನ ಮತ್ತೆ ಲ್ಯಾಂಗ್ವೇಜ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಅಂಡ್ ಈ ವ್ಯಕ್ತಿ ತುಂಬಾನೇ ಒಳ್ಳೆ ಗುಡ್ ಜಡ್ಜ್ಮೆಂಟ್ ಮಾಡುವಂತ ಪರ್ಸನ್. ಯಾರು ಹೆಂಗೆ ಅಂತ ಹೇಳಿ ಬೇಗನೆ ಜಡ್ಜ್ ಮಾಡ್ತಾರೆ. ಆ ಒಂದು ಅಬಿಲಿಟಿ ಕೂಡ ಇವ್ರಿಗೆ ಇದೆ.
ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಅಂತ ಹೇಳಿ ಬೇಗ ಬೇಗನೆ ಗೊತ್ತಾಗುತ್ತೆ. ಅಂಡ್ ಇಲ್ಲಿ ಒಂದೇ ವ್ಯಕ್ತಿ full one man run the show ಅಂತಾರಲ್ಲ, ಆ ತರ ಇಲ್ಲಿ ಸಿಚುವೇಶನ್ ಇವಾಗ ಸದ್ಯಕ್ಕಿದೆ. ಅಂಡ್ ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ದ ಹೈರೋಫೆಂಟ್ ಬಂದಿದೆ. ಮೇ ಬಿ ನಿಮ್ಮ ಪರ್ಸನ್ ನಿಮ್ಮ ಸಲುವಾಗಿ ತುಂಬಾನೇ ಜಾಸ್ತಿ ದೇವರುಗಳಿಗೆ ಬೇಡ್ಕೊಳ್ತಿರೋದು, ಪ್ರೇ ಮಾಡ್ತಿರೋದು, ಈ ವ್ಯಕ್ತಿ ವಾಪಸ್ ಬರ್ಲಪ್ಪ ಅಂತ ಹೇಳಿ ತುಂಬಾನೇ ಪ್ರೇ ಮಾಡ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ. ಯಾರೋ ಒಬ್ರು ತುಂಬಾನೇ ಜಾಸ್ತಿ ಗುರುಗಳಿಗೆ, ಅವ್ರ ಜೀವನದಲ್ಲಿ ಯಾರೋ ಒಬ್ರು ಗುರು ಇದ್ದಾರೆ, ಅವ್ರಿಗೆ ತುಂಬಾ ಜಾಸ್ತಿ ಪ್ರೇ ಮಾಡ್ತಿರೋದು, ನೀವು ಮತ್ತೆ ಅವರ ಲೈಫಿಗೆ ವಾಪಸ್ ಹೋಗ್ಬೇಕು, ಎಲ್ಲದು ಸರಿ ಆಗ್ಬೇಕು, ನೀವು ಚೆನ್ನಾಗಿರ್ಬೇಕು, ನಿಮಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಹೇಳಿ ಒಬ್ರು ದೇವರಿಗೆ ತುಂಬಾನೇ ಸ್ಟ್ರಾಂಗ್ ಆಗಿ ಪ್ರೇ ಮಾಡ್ತಿರೋದು. ಅಂದ್ರೆ ಫಾರ್ ಎಕ್ಸಾಂಪಲ್, ಅವರು ಡೈಲಿ ಯಾವಾಗ್ಲೂ ದೀಪ ಹಚ್ಚುವಾಗ ನಿಮಗೂ ಕೂಡ, ಅಥವಾ ಪೂಜೆ ಮಾಡುವಾಗ ನಿಮಗೂ ಒಳ್ಳೇದಾಗ್ಲಿ, ನಿಮ್ ಜೀವನದಲ್ಲೂ ಎಲ್ಲಾನು ಚೆನ್ನಾಗಿರ್ಲಿ ಅಂತ ಹೇಳಿ ವಿಶ್ ಮಾಡ್ತಿರುವಂತ ಒಂದು ಬ್ಯೂಟಿಫುಲ್ ಎನರ್ಜಿ ಪಾಪಪ್ ಆಗ್ತಾ ಇದೆ. ಇನ್ನು ಕೆಲವೊಬ್ರು ಏನಂದ್ರೆ ಅವರ ಫ್ರೆಂಡ್ಸ್ ಮುಖಾಂತರ ಅಥವಾ ಯಾರೋ ಒಬ್ಬ ಗುರುಗಳು ಅಥವಾ ಅವ್ರಿಗೆ ಇಷ್ಟ ಆಗುವಂತ ಪರ್ಸನ್ ಥ್ರೂ ನಿಮ್ಮನ್ನ ರೀಚ್ ಆಗೋಕೆ ಟ್ರೈ ಮಾಡ್ತಿರೋವಂಥದ್ದು, ಅಥವಾ ಅವರ ಥ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅಥವಾ ಮನ ಒಲಿಸೋದಕ್ಕೆ ಅಥವಾ ಕಾಂಪ್ರಮೈಸ್ ಮಾಡಿಸೋದಕ್ಕೆ ಟ್ರೈ ಮಾಡ್ತಿರುವಂಥದ್ದು, ಈವನ್ ಫ್ರೆಂಡ್ಸ್ ಥ್ರೂನು ಆಗಿರ್ಬೋದು. ಸೊ ಆ ಥರ ಒಂದು ಪರ್ಸನ್ ಥ್ರೂ ನಿಮ್ಮನ್ನ ರೀಚ್ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹೇರೋಫೆಂಟ್ ಡೆಫಿನೆಟ್ಲಿ ಇದೊಂದು ಮ್ಯಾರೇಜ್ ಪ್ರೆಸೆಂಟ್ಲಿ ಲೈಕ್ ಏನಾದ್ರು ಪ್ಲಾನ್ ಮಾಡ್ತಿದ್ರೆ ಬಿಗ್ ಎಸ್ ಅಂತ ತೋರಿಸ್ತಾ ಇದೆ. ಅಂತ ಯಾರೋ ಒಬ್ಬ ಮೀಡಿಯೇಟರ್ ಬಂದು ನಿಮ್ಮನ್ನ ಕಾಂಪ್ರಮೈಸ್ ಮಾಡೋದಕ್ಕೆ ನೋಡೋದು, ಅಥವಾ ರಿಲೇಶನ್ಶಿಪ್ ಹೆಡಿಂಗ್ ಟುವರ್ಡ್ಸ್ ಮ್ಯಾರೇಜ್ ಅಂತ ಹೇಳ್ತಾರಲ್ಲ, ಆ ತರ ಆಗುವಂಥದ್ದು. ಅವ್ರು ಬಂದು ಕಾಂಪ್ರಮೈಸಿಂಗ್ ಮಾಡಿ ನಿಮ್ಮ ಒಂದು ರಿಲೇಶನ್ಶಿಪ್ ನ ಮ್ಯಾರೇಜ್ ವರ್ಗೂ ತಗೊಂಡು ಹೋಗುವಂಥದ್ದು. ಒಂಥರ ನೀವು ಓಕೆ ಅನ್ನೋ ತರನೇ ಇದು ತೋರಿಸ್ತಾ ಇದೆ. ಅಂಡ್ ಅವರು ಕೂಡ ತುಂಬಾನೇ ಅವ್ರ ಕಡೆಯಿಂದ ಜಾಸ್ತಿ ಕಾಂಪ್ರಮೈಸ್ ಮಾಡಿಸೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿರುವಂಥದ್ದು. ಡೆಫಿನೆಟ್ಲಿ ಈ ಒಂದು ರಿಲೇಶನ್ಶಿಪ್ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತ ಈ ವ್ಯಕ್ತಿ ತುಂಬಾನೇ ಸ್ಟ್ರಾಂಗ್ ಆಗಿ ಪ್ರೇ ಮಾಡ್ತಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಜಾಸ್ತಿ ದೇವರಿಗೆ ಪ್ರೇ ಮಾಡ್ತಿರೋದು ಕಾಣಿಸ್ತಾ ಇದೆ. ಇನ್ ಕೇಸ್ ದೇವರಿಗೆ, ದೇವ್ರ ಕೈಯಲ್ಲಿ ಲೈಕ್ ಇವನು ಪ್ರೇ ಮಾಡಿಸಿ, ನೆಕ್ಸ್ಟ್ ದೇವ್ರ ಕೈಯಲ್ಲಿ ಆಗುವಂಥದ್ದು ಮಾಡಿಸಿ, ಮತ್ತೆ ಅವ್ರ ಕಡೆಯಿಂದ ಇನ್ನೂ ಏನಾದ್ರು ಎಕ್ಸ್ಟ್ರಾ ಎಫರ್ಟ್ಸ್ ನ ಹಾಕ್ಬೇಕು ಅಂದ್ರೆ, ಇವನ್ ಇನ್ ಮಿಡಲ್ ಅಲ್ಲಿ ಸ್ವಲ್ಪ ಪರ್ಸನ್ಸ್ ತಗೊಂಡ್ ಬಂದು ಅವ್ರ ಕಡೆಯಿಂದನೂ ಕೂಡ ಮಾತಾಡ್ಸೋದು, ಕಾಂಪ್ರಮೈಸ್ ಮಾಡ್ಸೋದಕ್ಕೆ ಟ್ರೈ ಮಾಡುವಂಥದ್ದು, ಇದೆಲ್ಲದನ್ನು ಕೂಡ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ಒಂದು ಏನೋ ಸೆಟಪ್ ನೇ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಸ್ಪಿರಿಚುವಲಿನೂ ತುಂಬಾನೇ ಸ್ಟ್ರಾಂಗ್ ಆಗಿ ಪ್ರೇ ಮಾಡ್ತಿರೋದು, ಅಂಡ್ ಸ್ಪಿರಿಚುವಲಿ ಬಿಟ್ಟು ಮತ್ತೆ ಬೇರೆ ಪರ್ಸನ್ಗಳಿಂದನೂ ಕಾಂಪ್ರಮೈಸ್ ಮಾಡಿಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪ್ರೆಸ್ ಬಂದಿದೆ. It's a beautiful card. Empress ಬಂದ್ಬಿಟ್ಟು ಇದು ರೆಪ್ರೆಸೆಂಟ್ ಒಂಥರ ಏನು ಈ ತಾಯಿ ಪ್ರೀತಿನ ರೆಪ್ರೆಸೆಂಟ್ ಮಾಡ್ತಾರಲ್ವಾ, ಆ ಥರ. ಮೇ ಬಿ ಅವರಿಗೆ ನಿಮ್ಮ ಒಂದು ಪ್ರೀತಿನ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ನೀವು ತೋರಿಸಿರುವಂತ ಪ್ರೀತಿ ಒಂಥರ ತಾಯಿ ತರ ಪ್ರೀತಿ ಆಗಿರ್ಬೋದು. ಅಂಡ್ ಬ್ಯೂಟಿಫುಲ್ ಎನರ್ಜಿ. ಅಂಡ್ ಒಂದ್ ಮನೇಲಿ ಒಬ್ರು ತಾಯಿ ಮಗುನ ಯಾವ ತರ ಕೇರ್ ಮಾಡ್ತಾರೆ, ಆ ತರ ನೀವು ಯಾವುದನ್ನೂ ಎಕ್ಸ್ಪೆಕ್ಟ್ ಮಾಡ್ದಲೆ, ಇನ್ ರಿಟರ್ನ್ಸ್ ಏನು ಎಕ್ಸ್ಪೆಕ್ಟ್ ಮಾಡ್ದಲೆ ನೀವು ಎಲ್ಲದನ್ನೂ ಮಾಡ್ತಾ ಇದ್ದೀರಾ. ಸೊ ಅದ್ರಿಂದ ಈ ವ್ಯಕ್ತಿ ತುಂಬಾ ನಿಮ್ಮ ಪ್ರೀತಿಗೆ ಮನ್ಸೋತಿರೋದು ಅಥವಾ ಮನ್ಸಾರೆ ನಿಮ್ಮನ್ನ ಎಕ್ಸೆಪ್ಟ್ ಮಾಡಿರೋದು, ಒಪ್ಕೊಂಡಿರುವಂತದ್ದು ಆಗಿದೆ. ಡೆಫಿನೆಟ್ಲಿ ಈ ಪರ್ಸನ್ ಇನ್ ಕೇಸ್ ನಿಮ್ದು ಮದ್ವೆವರೆಗೂ ಹೋದ್ರು ಕೂಡ, ಆಫ್ಟರ್ ಮ್ಯಾರೇಜ್ ಕೂಡ ನಿಮ್ಮನ್ನ ಇದೇ ತರ ಕೇರ್ ಮಾಡೋದು, ನಿಮ್ಮ ಮೇಲೆ ನಿಗಾ ವಹಿಸೋದು, ಏನು ಎಕ್ಸ್ಪೆಕ್ಟೇಷನ್ ಇಲ್ದಲೆ ಏನು ಆಗ್ಬಾರ್ದು ಇವ್ರಿಗೆ ಅಂತ ಹೇಳಿ ಚೆನ್ನಾಗಿ ನೋಡ್ಕೊಳ್ಳೋ ಅಂಥದ್ದು ಎಲ್ಲದು ಇಲ್ಲಿ ತೋರಿಸ್ತಾ ಇದೆ. ಅವರ ಲೈಫಲ್ಲಿ ಲಕ್ಸುರಿ ಏನಿದೆ ಅದನ್ನು ನಿಮ್ಮ ಲೈಫಿಗೆ ಆಡ್ ಮಾಡ್ತಾರೆ. ಅವರ ಲೈಫ್ ಸ್ಟೈಲ್ ಏನಿದೆ ಅದನ್ನು ನಿಮ್ಮ ಲೈಫ್ಗೆ ಆಡ್ ಮಾಡ್ತಾರೆ. ನಿಮ್ಮನ್ನು ಚೆನ್ನಾಗಿ ಇಟ್ಕೊಳ್ತಾರೆ, ನೀವು ಚೆನ್ನಾಗಿರ್ಬೇಕು ಅಂತ ಹೇಳಿ ಅಂತಾರೆ. ಒಂದು ತಾಯಿ ಯಾವ ತರ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ, ಆ ತರ ನಿಮ್ಮನ್ನು ಚೆನ್ನಾಗಿ ಇಟ್ಕೊಳ್ತಾರೆ. ಅಂಡ್ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಪೆಂಟಿಕಲ್ಸ್. ಈ ವ್ಯಕ್ತಿ ಸ್ವಲ್ಪ ಪಾಸಿಟಿವ್ ಅನ್ಸುತ್ತೆ, ಸ್ವಲ್ಪ ನಿಮ್ಮನ್ನ ಯಾರ ಕಡೆನೂ ಬಿಟ್ಕೊಡಲ್ಲ. ನೀವು ಯಾರ ಜೊತೆ ಮಾತಾಡಿದ್ರು ಸ್ವಲ್ಪ ಇವ್ರಿಗೆ ಬೇಗ ಸಿಟ್ಟು ಬರುತ್ತೆ ಅಂತ ಅನ್ಸುತ್ತೆ, ಅಥವಾ ನೀವು ಅವ್ರಿಗೆ ಸಲ್ಬೇಕು ಅನ್ನುವಂತ ಒಂದು ಪಾಸಿಟಿವ್ ಮನೋಭಾವ ಇರ್ಬೋದು. ಕೆಲವೊಂದ್ಸರಿ ಸ್ವಲ್ಪ ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಹಿಂದೆ ಮುಂದೆ ನೋಡುವಂಥದ್ದು, ತುಂಬಾ ಜಾಸ್ತಿ ದುಡ್ಡು ಖರ್ಚು ಮಾಡಿದ್ರೆ ಇಷ್ಟೊಂದೆಲ್ಲ ಮಾಡಬಾರ್ದು, ಸೇವಿಂಗ್ಸ್ ಇರ್ಬೇಕು, ಇಷ್ಟೆಲ್ಲ ಮಾಡ್ಬಿಟ್ರೆ ಎಲ್ಲ ಕಳ್ಕೊತೀವಿ ನಾವು ಅನ್ನೋದು ಎಲ್ಲ ತೋರಿಸ್ತಾ ಇದೆ. ಅಂಡ್ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ವಾಂಡ್ಸ್ ಬಂದಿದೆ. Definitely happy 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 moments ಬರ್ತಾ ಇದೆ. ನೀವೇನಾದ್ರೂ ಮ್ಯಾರೇಜ್ ಎಂಗೇಜ್ಮೆಂಟ್ ಏನಾದರೂ ಟ್ರೈ ಮಾಡ್ತಿದ್ರೆ ಬಿಗ್ ಎಸ್ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ ಬಂದ್ಬಿಟ್ಟು ಈ ಒಂದು ರಿಲೇಶನ್ಶಿಪ್ ನ ಹೆಡಿಂಗ್ ಟು ಮ್ಯಾರೇಜ್ ಅಂತ, ಟುವರ್ಡ್ಸ್ ಮ್ಯಾರೇಜ್ ಅಂತ ಹೇಳ್ತಾರಲ್ಲ, ಅಲ್ಲಿ ತಗೊಂಡೋಗೋದು ಕಾಣಿಸ್ತಾ ಇದೆ. ಸ್ಟೆಬಿಲಿಟಿ ನೀವು ಸೆಲೆಬ್ರೇಟ್ ಮಾಡ್ತೀರಾ. ಇವನ್ ಈ ಪರ್ಸನ್ ವಾಪಸ್ ಬರುವಂತದ್ದು ತುಂಬಾನೇ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ನೀವೇನಾದ್ರೂ ಸ್ವಲ್ಪ ವರ್ಕ್ ಮಾಡಿದ್ರೆ ಈ ರಿಲೇಶನ್ಶಿಪ್ ಸಲುವಾಗಿ definitely big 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 yes, this person will definitely will come back to your life ಅಂತ ಹೇಳಿ ತೋರಿಸ್ತಾ ಇದೆ. ಅಂಡ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ತುಂಬಾ. ಕಮ್ಯುನಿಕೇಶನ್ ಸ್ಟಕ್ ಆಗಿರೋದು, ಯಾಕೆಲ್ಲ ಹಿಂಗಾಯ್ತು ಅಂತ ಕೂಡ ಯೋಚನೆಗಳು ಮಾಡ್ತಿರ್ತಾರೆ. ಅಂಡ್ ತುಂಬಾನೇ ಬ್ಯೂಟಿಫುಲ್ ಕಾರ್ಡ್. ನನ್ನನ್ನು ಕೇಳಿದ್ರೆ ಇದೊಂದು ಬಿಗ್ ಎಸ್ ಕಾರ್ಡ್ ಬರ್ತಾ ಇದೆ ಅಂತಾನೆ ಹೇಳ್ತೀನಿ ನಾನು. ತುಂಬಾ ಬಿಗ್ ಎಸ್ ಮೆಸೇಜ್ ಬಂದಿದೆ ಯೂನಿವರ್ಸ್ ಕಡೆಯಿಂದ, ಆನ್ಸಿಸ್ಟರ್ಸ್ ಅಂಡ್ ನೀವು ಏಂಜಲ್ಸ್ ಕಡೆಯಿಂದ ಎಲ್ಲ. ಸೊ ಗೈಸ್, ಇದು ಇವತ್ತಿನ ರೀಡಿಂಗ್ ಆಯ್ತು. ಹೋಪ್ಫುಲಿ ನಿಮಗೆ ರೆಸನೇಟ್ ಆಯ್ತು ಅಂತ ಅನ್ಕೊಂಡು ಈ ರೀಡಿಂಗ್ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ personal reading ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ರೀಡಿಂಗ್ ನ ತಗೊಳ್ಬಹುದು. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. 777 Kannada Tarot Reading. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಓಕೆನಾ? ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.